ಜೀವನ ಎಂಬ ಈ ಸುಂದರ ಪ್ರಯಾಣದಲ್ಲಿ ನಿಮ್ಮ ಸಂಗಾತಿ ಈ Jeevana Jathre. ಎಲ್ಲರಿಗೂ ನಮಸ್ಕಾರ. ಇವತ್ತು ಅಮ್ಮನವರಿಗೆ ಏರಿಸುವಂತ ಒಂದು ಗೆಜ್ಜೆ ವಸ್ತ್ರವನ್ನ ತೋರಿಸಿಕೊಡ್ತಾ ಇದ್ದೀನಿ.
ಬೇಕಾಗುವ ಸಾಮಗ್ರಿಗಳು: ಹತ್ತಿಯ ಎಳೆ, ಸಂತತಗಡು, ನೂಲು, ಟಿಕ್ಲಿಗಳು, ಗಮ್, ನಾಲ್ಕು ಸೆಂಟಿಮೀಟರ್ ಅಗಲದ ರಟ್ಟಿನ ಪೀಸ್. ರಟ್ಟಿನ ಪೀಸಿನ ಈ ಎರಡು ಭಾಗದಲ್ಲಿ ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ದಾರ ಹೀಗೆ ಇಟ್ಕೊಂಡು ಇಲ್ಲಿ ಸ್ವಲ್ಪ ಕಟ್ ಮಾಡ್ಕೊಂಡಿರ್ಬೇಕು ರಟ್ಟಿನ ಪೀಸು. ಇಲ್ಲಿ ಹೀಗೆ ಸಿಕ್ಸಿ ನೂಲನ್ನ ಈ ಕಡೆ ಇಲ್ಲಿ ಹೀಗೆ ಸಿಕ್ಸಿ ಎಳೆನ ಹೀಗೆ ಇಟ್ಕೊಂಡು ಸುತ್ತಬೇಕು. ಹತ್ತಿ ಎಳೆ ಬರಬೇಕು ಒಟ್ಟು. ಹತ್ತಿ ಎಳೆ ಸುತ್ಕೊಂಡಿದ್ದೀನಿ. ಎಳೆನ ಇಲ್ಲಿ ಕಟ್ ಮಾಡ್ಕೋತಿದ್ದೀನಿ. ಹೀಗೆ ನೂಲ್ ಬಿಡಿಸ್ಕೊಂಡು ಎರಡು ಕಡೆನೂ ಇಲ್ಲಿ ಗಂಟು ಹಾಕೋಬೇಕು. ನಿಧಾನಕ್ಕೆ ರಟ್ಟಿನ ಪೀಸಿಂದ ಎಳೆಗಳನ್ನ ಜಾರಿಸ್ಕೋಬೇಕು. ಈಗ ಸರಿ ಮಾಡಿ ಗಂಟು ಹಾಕೋಬೇಕಿಲ್ಲಿ. ಇಲ್ಲಿ ನೂಲನ್ನ ಕಟ್ ಮಾಡಿಕೊಂಡು ಹೀಗೆ ಕ್ಲೀನ್ ಮಾಡಿ ಎಳೆ ಏಳ್ದೇ ಇರೋ ಹಂಗೆ ಇಟ್ಕೊಂಡು ಮತ್ತೊಂದು ಗಂಟು ಇಲ್ಲಿ ಹಾಕಬೇಕು. ಹೀಗೆ ಹೂವನ್ನ ಹೀಗೆ ಬಿಡಿಸ್ಕೊಂಡು ಈ ಕಡೆದು ಒಂದ್ ಎಳೆ ತೆಗೆದು ಈ ಕಡೆದು ಒಂದ್ ಎಳೆ ತೆಗೆದು ಮೇಲ್ ಹೀಗೆ ಇಟ್ಕೊಂಡು ಇಲ್ಲಿಗೆ ಸಂತ ತಗಡು ಹಾಕಬೇಕು. ಎರಡು ದಳ ಸೇರಿಸಿ ಇಲ್ಲಿ ಪಿಂಕ್ ಕಲರ್ ಸಂತ ತಗಡು ಹಾಕ್ತಾ ಇದ್ದೀನಿ. ಮೊದಲನೇ ದಳದ ಎರಡನೇ ಎಳೆ, ಮೂರನೇ ದಳದ ಮೊದಲನೇ ಎಳೆ ಎರಡನ್ನೂ ಇಲ್ಲಿ ಇಟ್ಕೊಂಡು ಸಂತ ತಗಡು ಹಾಕಬೇಕು. ಎರಡನೇ ದಳದ ಕೊನೆ ಎಳೆ, ನಾಲ್ಕನೇ ದಳದ ಮೊದಲನೇ ಎಳೆನ ಸೇರಿಸಿ ಸಂತ ತಗಡು ಹಾಕೋಬೇಕು. ಹೀಗೆ ಕೊನೆ ತನಕ ಮಾಡ್ಕೋಬೇಕು. ಪಿಂಕ್ ಕಲರ್ ಸಂತ ತಗಡು ಇಲ್ಲಿ ತನಕ ಹಾಕಿ ಆಯ್ತು. ಈಗ ಇವೆರಡು ಜಾಯಿನ್ ಆಗೋ ಈ ಪ್ಲೇಸಿಗೆ ಗ್ರೀನ್ ಕಲರ್ದು ಸಂತ ತಗಡು ಹಾಕ್ತಾ ಇದ್ದೀನಿ. ಈಗ ಕೊನೆ ದಳಕ್ಕೆ ಸಂತ ತಗಡು ಹಾಕ್ತಾ ಇದ್ದೀನಿ. ಹದಿನಾರು ಹೂ ಮಾಡ್ಕೊಂಡಿದ್ದೀನಿ ಈ ತರದ್ದು. ಈಗ ಜೋಡ್ಸೋಣ ಒಂದೊಂದೇ ಹೂವನ್ನ. ಹೂವನ್ನ ಹೀಗೆ ಇಟ್ಕೊಂಡು ಈ ಎರಡು ದಳಕ್ಕೆ ಸಂತ ತಗಡು ಸುತ್ತಾ ಇದ್ದೀನಿ. ಹೀಗೆ ಮುಂದೆ ಜೋಡಿಸ್ಕೋತಾ ಹೋಗೋದು.
ಗೆಜ್ಜೆ ವಸ್ತ್ರ ಜೋಡಿಸ್ಕೊಂಡಾಗಿದೆ. ಈಗ ಗ್ರೀನ್ ಕಲರ್ ಟಿಕ್ಲಿಗೆ ಗಮ್ ಹಾಕಿ ಇಲ್ಲಿ ಮಧ್ಯಕ್ಕೆ ಹಚ್ತಾ ಇದ್ದೀನಿ. ಹೀಗೆ ಎಲ್ಲವಕ್ಕೂ ಹಚ್ಕೊಂಡ್ ಬರ್ಬೇಕು. ಗೆಜ್ಜೆ ವಸ್ತ್ರ ತಯಾರಾಗಿದೆ.
ನೋಡಿದ್ರಲ್ಲ ಹೇಗೆ ಮಾಡೋದು ಅಂತ? ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ. ಇದು ಕೇವಲ ಚಾನೆಲ್ ಅಲ್ಲ, ಇದು ನಿಮ್ಮ Jeevana Jathre. ಸರ್ವೇ ಜನ ಸುಖಿನೋ ಭವಂತು.